ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ಸಂದೀಪ್ ಗೌಡ. ವೀಕ್ಷಕರೇ, ನಿಮಗೆ ಗೊತ್ತಿರೋ ಹಾಗೆ ಈ ಸರಿ mungarumale ತುಂಬಾ ಜಾಸ್ತಿ ಆಗಿದೆ, ಅಂದರೆ ತುಂಬಾ ಬೇಗನೂ ಬಂದ್ಬಿಟ್ಟಿದೆ. ಆ್ಯಕ್ಚುಲಿ ತುಂಬ ಜನಗಳು ಬರದಲ್ಲಿ ಭತ್ತನ ಬಿತ್ತರು ಇದ್ದಾರೆ, ಹಾಗಾಗಿ ಅಥವಾ ನಾಟಿ ಮಾಡೋರು ಇದ್ದಾರೆ. ಆ್ಯಕ್ಚುಲಿ ನಮ್ಮ ಸೈಡು ಹಾಸನ ಬೇಲೂರು ಸೈಡೆಲ್ಲ, ನಮ್ಮ ಬೇಲೂರು ಸೈಡು ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ನಾವು ಬಿತ್ತನೆನೇ ಮಾಡೋದು. ಆ್ಯಕ್ಚುಲಿ mungarumale start ಆದಾಗ ಸ್ವಲ್ಪ ಬಿಸಿಲಿರುತ್ತಲ್ಲ, ಆಗ ನಾವು ಬಿತ್ತನೆ ಮಾಡ್ತೀವಿ ಜೂನ್ ಟೈಮಲ್ಲಿ. ಬಟ್ ಈ ಟೈಮು mungarumale ಮೇಯಿಂದನೇ ಸ್ಟಾರ್ಟ್ ಆಗಿರೋದ್ರಿಂದ ನಮಗೆ ಬಿತ್ತನೆ ಮಾಡೋಕ್ಕೂ ಈ ಸರಿ ಮಳೆಗಳು ಬಿಟ್ಟಿಲ್ಲ. ಹಾಗಾಗಿ ಈ ಸರಿ ನಾವು ಕೂಡ ಎಲ್ಲ ನಾಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಬಿತ್ತನೆ ಬಿತ್ತೋದು ಆ್ಯಕ್ಚುಲಿ ಈಸಿ ವೀಕ್ಷಕರೇ, ಏನಿಲ್ಲ, ಒಬ್ಬರು ಕೂರ್ಗೆ ಥರ ಅಥವಾ ಮಿಷಿನ್ಗಳೆಲ್ಲ ಬರ್ತವೆ, ಬಿತ್ಬಿಡ್ತಾರೆ, ಬಿತ್ಬಿಟ್ಟು ಮರ ಹೊಡೆದ್ಬಿಟ್ಟಾರೆ, ಅವು ಬೆಳ್ಕೊಂಬಿಡ್ತವೆ. ಹಾಗಾಗಿ ಬಟ್ ಇದು ಮಡಿ ಮಾಡೋದು ತುಂಬಾ ಕಷ್ಟ ಆ್ಯಕ್ಚುಲಿ. ಇವು ಮಡಿ ಮಾಡೋದು ಇದೆಯಲ್ಲ, ಅದು ಕ್ಲೀನಾಗಿ ನೀರಿಗೆ ಹಾಕಿ ಇದು ಮಾಡಿ ಅದನ್ನೆಲ್ಲ ಭತ್ತ ಎಲ್ಲ ಹುಯ್ದು ಅವನ್ನ ಹಕ್ಕಿ ಪಕ್ಷಿಗಳಿಂದ ಕಾಯ್ಕೊಂಡು ಅವೆಲ್ಲ ಚಿಗ್ರಿ ಅದಾದಮೇಲೆ ಒಂದೂವರೆ ತಿಂಗಳಾದಮೇಲೆ 1 ಫೀಟ್ ಹಂಗೆ ಬರ್ತವೆ. ಅವೆಲ್ಲ ಬಂದಾದಮೇಲೆ ಅದನ್ನು ಆಳ್ ಕೈಲಿ ಕೀಳಿಸಿ ಮ್ಯಾನ್ಯಲಾಗೆ ಕೀಳ್ಬೇಕು ಎಲ್ಲ, ಏನು ಮಿಷಿನ್ ಗಿಷಿನ್ ಏನಿಲ್ಲ ಅವಕ್ಕೆಲ್ಲ. ಮ್ಯಾನ್ಯಲಾಗೆ ನಾವು ಅದನ್ನೆಲ್ಲ ಕಿತ್ಬಿಟ್ಟು ನಾವುಗಳು ಕೆಲಸದವ್ರನ್ನ ಕರ್ಕೊಂಡು ಅದನ್ನೆಲ್ಲ ನಮ್ಮ ಎಷ್ಟೆಷ್ಟು ಗದ್ದೆಗಳಿದ್ದಾವೆ ಅವನ್ನೆಲ್ಲ ನೋಡಿ, ಇದೆಲ್ಲ ನೋಡ್ತಿದ್ದೀರಲ್ಲ, ತುಂಬ ಅವೆಲ್ಲ ಮಡಿ ಮಾಡಿದ್ದಾರೆ. ಮತ್ತು ಅದಾದಮೇಲೆ ಎಲ್ಲ ಗದ್ದೆಗಳನ್ನೂ ಹೂಡ್ಕೊಂಡಿದ್ದಾರೆ. ಈ ಥರ ನೀರು ಕಟ್ಬಿಟ್ಟು ಈ ಥರ ನೀರಲ್ಲಿ ಅವೆಲ್ಲ ಗದ್ದೆನೆಲ್ಲ ಸ್ವಲ್ಪ ಹೂಡ್ಕೊಂಡು ಬಿಡ್ಬೇಕು, ಇಲ್ಲಾಂದರೆ ಹುಲ್ಲು ಬೆಳ್ಕೊಂಬಿಟ್ಟು ನಾವೇನು ಮಾಡೋಕ್ಕಾಗಲ್ಲ ಗದ್ದೆನ. ಹಾಗಾಗಿ ಎಲ್ಲ ಮಣ್ಣೆಲ್ಲ ಮಿಕ್ಸ್ ಮಾಡ್ತಾರೆ. ಆ್ಯಕ್ಚುಲಿ ಒಬ್ಬೊಬ್ಬರು ಕೇರಳ ನೇಗ್ಲಂತ ಬರ್ತವೆ, ಅದರಲ್ಲೆಲ್ಲ ಮಣ್ಣು ಮಿಕ್ಸ್ ಮಾಡ್ತಾರೆ. ಈಗೆಲ್ಲ ಟ್ಯಾಕ್ಟ್ರೇ ಹೋಗ್ತವೆ, ಟ್ಯಾಕ್ಟ್ರ್ ಒಳಗೇ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ರೋಟ್ರಿ ಹೊಡೆಸ್ ಥರ ಹೊಡೆಸ್ಬಿಟ್ಟು ಅವೆಲ್ಲ ಹುಲ್ಲೆಲ್ಲ ಕರ್ಗೋ ಥರ ಮಾಡಿ, ಅದಾದಮೇಲೆ ಇದು ಭತ್ತ ಬಂದ ತಕ್ಷಣ, ಅಂದರೆ ಮಡಿ ಮಾಡಿ ಸಸಿ ಬಂದ ತಕ್ಷಣ ಅವರು ಒಂದೂವರೆ ತಿಂಗಳಲ್ಲಿ ಬರುತ್ತೆ. ಅದಾದ ತಕ್ಷಣ ಅವರು ನಾಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ವೀಕ್ಷಕರೇ. ನಾಟಿ ಮಾಡೋಕ್ಕೂ ತುಂಬಾ ಕಷ್ಟ, ತುಂಬ ಜನ ಬೇಕು. ಈಗ ತುಂಬ ಒಂದು 3 ಎಕರೆ 2 ಎಕರೆ ಇದ್ದವರಿಗೆಲ್ಲ ತುಂಬ ಆಳುಗಳಿಗೆ ಕೊಡಬೇಕು. ಈಗ ಆಳುಗಳಿಗೆಲ್ಲ ತುಂಬ ಕೆಲಸದವರಿಗೆಲ್ಲ ತುಂಬ ಜಾಸ್ತಿ ಬೇರೆ, ಅವ್ರನ್ನೆಲ್ಲ ಕರ್ಕೊಂಡು ಅವರಿಗೆಲ್ಲ ದುಡ್ಡು ಕೊಟ್ಟು ನಾವು ಇದೆಲ್ಲ ನಾಟಿ ಮಾಡಿಸಿ ಅದಾದಮೇಲೆ 3.5 ತಿಂಗಳಿಗೆಲ್ಲ, ಅಂದರೆ ಈಗ ಆಗಸ್ಟಲ್ಲಿ ಮಾಡಿದರೆ September, October, November ಎಂಟು, ಡಿಸೆಂಬರ್ ಸ್ಟಾರ್ಟಿಂಗ್ ಹೊತ್ತಿಗೆ 3.5 ತಿಂಗಳೊತ್ತಿಗೆಲ್ಲ ಭತ್ತ ಬಂದ್ಬಿಡುತ್ತೆ ವೀಕ್ಷಕರೇ ಕಟಾವಿಗೆ. ಡಿಸೆಂಬರ್ ಎಂಡ್ ಮಿಡ್ಡಲ್ಲೆಲ್ಲ ನಮಗೆ ಕಟಾವಿಗೆ ಬರುತ್ತೆ ಭತ್ತ. ಬಟ್ ಇದರಲ್ಲಿ ಹುಲ್ಲು ಜಾಸ್ತಿ ಬರಲ್ಲ, ಮತ್ತು ನಮಗೆ ಭತ್ತ ಸ್ವಲ್ಪ ಇಳುವರಿ ಬರ್ಬೋದು ಭತ್ತಗಳು. ಬಟ್ ಬಿತ್ತನೆ ಬಿತ್ತೋದಿದೆಯಲ್ಲ, ಬಿತ್ತನೆ ಬಿತ್ತೋದ್ರಲ್ಲಿ ಸ್ವಲ್ಪ ನಮಗೆ ಹುಲ್ಲು ಬರುತ್ತೆ. ಅಂದರೆ ಹುಲ್ಲು ಏನಕ್ಕೆ ಬೇಕು ಅಂದರೆ ನಮಗಳಿಗೆಲ್ಲ ದನ ಕರುಗಳೆಲ್ಲ ನಾವು ಬೇಸಿಗೆಯಲ್ಲಿ ಅದರಿಂದನೇ ಮೇಂಟೈನ್ ಮಾಡಬೇಕು ಬೇಸಿಗೆ ಕಾಲದಲ್ಲಿ. ಹಾಗಾಗಿ ನಾವು ಮೇಯ್ನ್ಲಿ ನಮಗೆ ತಿನ್ನೋಕ್ಕೋಸ್ಕರ ರೈಸ್ ಬೆಳ್ಕೊಳೋದು, ಮತ್ತು ನಮಗೆ ದನಗಳಿಗೆಲ್ಲ ಹುಲ್ಲು. ಹಾಗಾಗಿ ನಮ್ಮ ಮಲೆನಾಡು ಅಥವಾ ಅರೆ ಮಲೆನಾಡು ಸೈಡ್ಗಳಲ್ಲೆಲ್ಲ ಹೇಗೆ ಭತ್ತನ ಬಿತ್ತನೆ ಭತ್ತ ಆಗಲಿ ಅಥವಾ ಸಸಿನ ಮಡಿ ಮಾಡಿ ಹೇಗೆ ಅದನ್ನು ಬೆಳೀತಾರೆ ಅಥವಾ ಹೇಗೆ ನಾಟಿ ಮಾಡ್ತಾರೆ, ಯಾವ ಥರ ಗದ್ದೆಗಳನ್ನ ಪ್ರಿಪೇರ್ ಮಾಡ್ಕೊತಾರೆ, ಮತ್ತು ಯಾವ ಥರ ಎಷ್ಟು ತಿಂಗಳಲ್ಲಿ ಅದನ್ನು ನಾಟಿ ಮಾಡ್ತಾರೆ, ನಾಟಿ ಮಾಡಿದ್ಮೇಲೆ ನಮಗೆ ಎಷ್ಟು ತಿಂಗಳಾದ್ಮೇಲೆ ಕಟಾವಿಗೆ ಬರುತ್ತೆ ಅನ್ನೋ ಒಂದು ಸ್ಮಾಲ್ ಕಿರು ಪರಿಚಯನ ಪ್ರತಿಯೊಬ್ಬರಿಗೂ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲಿಂದ ಒಳ್ಳೊಳ್ಳೆ ಗುಡ್ ಇನ್ಫಾರ್ಮೇಷನ್ನೇ ನಾನು ಎಲ್ಲ ಶೇರ್ ಮಾಡ್ತಾಯಿರ್ತೀನಿ ವೀಕ್ಷಕರೇ. Thank you so much.